ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನನ್ನ ಅಡುಗೆ ಚಾನಲಾದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡೋದನ್ನು ತುಂಬ ದಿನದಿಂದ ನಿಲ್ಲಿಸಿದ್ದೆ. ಆದರೆ ನಿನ್ನೆಯಿಂದ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ತಲೆ ಕೂದಲು ಉದುರೋ ಸಮಸ್ಯೆಗೆ ಹಾಗೆ ತಲೆಗೆ ಯಾವ ರೀತಿ ಹೇರ್ ಡೈಯನ್ನು ಮಾಡಬೇಕು, ಅದರಿಂದ ಯಾವೆಲ್ಲ ರೀತಿಯ ಅನುಕೂಲ ಸಿಗುತ್ತೆ ಅಂಥೇಳಿ ಆ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿ ತಿಳಿಸಿದ್ದೀನಿ. ಮಾಹಿತಿ ನಿಮಗೆ ಇಷ್ಟವಾಗ್ಬೋದು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಇದ್ದವರು ಹೋಗಿ ಅಲ್ಲಿ ಚೆಕ್ ಮಾಡಿ ನೋಡಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಆದರೂ ಕೂಡ ನಮ್ಮ ಜೀವನದಲ್ಲಿ ಸ್ವಲ್ಪವೂ ಕೊಂಚವೂ ಕೂಡ ಪರಿವರ್ತನೆ ಆಗಿಲ್ಲ ಅನ್ನೋರು ಇದ್ದೇ ಇದ್ದೀರಾ ಸ್ನೇಹಿತರೆ. ಪರಿವರ್ತನೆ ಖಂಡಿತ ಆಗಿರುತ್ತೆ, ಅದನ್ನು ನಾವು ಗುರುತಿಸಿರೋದಿಲ್ಲ. ಹಾಗೆ ಕಷ್ಟ ಸಮಸ್ಯೆಗಳು ಕೆಲವು ಇರ್ತವೆ, ಹಾಗಾಗಿಯೇ ನಮ್ಗನ್ಸುತ್ತೆ ನಮ್ಮ ಜೀವನದಲ್ಲಿ ಏನೂ ಬದಲಾವಣೆ ಆಗಿಲ್ಲ ಅಂತೇಳಿ. ನಾವು ಬಾಬಾರವರ ಕಡೆ ಸಾಗಿ ಅವರನ್ನು ಪೂಜಿಸ್ತಾ ಇದ್ದೀವಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ, ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ಇನ್ನೇನಾಗಬೇಕು ಅಲ್ವಾ? ಈ ರೀತಿಯಾಗಿ ಶಿಕ್ಷಣ ನಮಗೆ ಗುರುವಿನಿಂದ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಆ ಕಷ್ಟ ಸವಾಲುಗಳನ್ನು ಎದುರಿಸಿ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಖಂಡಿತ ಬಾಬಾ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ನಮ್ಮ ಪ್ರಾರ್ಥನೆಯ ಮೇಲೆ ನಮಗೆ ಯಾವಾಗಲೂ ವಿಶ್ವಾಸ ಇರಬೇಕು. ಖಂಡಿತವಾಗಿಯೂ ಈ ರೀತಿ ನೀವು ಬೆಳಗ್ಗೆ ಎದ್ದಾಗ ಇಲ್ಲ ಮಲಗುವಾಗ ಈ ರೀತಿ ಒಂದು ಚಿಕ್ಕದಾದ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಇದು ಒಂದು ಸಂಕಲ್ಪವಾಗಬೇಕು. ನಮ್ಮ ಕೊನೆ ಉಸಿರಿರೋವರೆಗೂ ನಾವು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಒಂದು ದೃಢ ಮನಸ್ಸಿನಿಂದ ನಾವು ಸಂಕಲ್ಪ ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಅದಕ್ಕೆ ಪ್ರತಿಯಾಗಿ ನಮ್ಮ ಜೀವನ ಅಭಿವೃದ್ಧಿಯನ್ನು ಹೊಂದೋದ್ರ ಜೊತೆಗೆ ಕಷ್ಟ ಸಮಸ್ಯೆಗಳಿಂದ ಕೂಡ ದೂರವಾಗುತ್ತೆ ಸ್ನೇಹಿತರೆ. ಆದರೆ ನಾವು ದಿನನಿತ್ಯ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕುಳಿತು ಯಾವ ರೀತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಮಲಗುವಾಗ ಹಾಸಿಗೆಯ ಮೇಲೆ ಕುಳಿತು ಯಾವ ರೀತಿ ಧನ್ಯವಾದಗಳನ್ನು ಬಾಬಾರವರಿಗೆ ಸಲ್ಲಿಸಬೇಕು, ಇದರಿಂದ ಏನಾಗತ್ತೆ ಅಂದರೆ ಸ್ನೇಹಿತರೆ, ನಮಗೆ ಇಲ್ಲಿ ಏನು ಸಿಕ್ಕಿದೆಯೋ ಅದು ಆ ಭಗವಂತನ ಇಚ್ಛೆಯಿಂದ ಸಿಕ್ಕಿರುತ್ತೆ, ಕರ್ಮಗಳಿಗೆ ಅನುಸಾರವಾಗಿ. ಅದಕ್ಕೋಸ್ಕರ ನಾವು ಧನ್ಯವಾದಗಳನ್ನು ತಿಳಿಸಲೇಬೇಕು, ಹಾಗೆ ಕೃತಜ್ಞತರಾಗಿರಬೇಕು. ಹಾಗೆ ನಾವು ಇವತ್ತು ಎದ್ದಿದ್ದೀವಿ, ಸೂರ್ಯೋದಯವನ್ನು ನೋಡ್ತಾ ಇದ್ದೀವಿ ಅಂದರೆ, ನಾವು ಹೊಸ ದಿನಕ್ಕೆ ಕಾಲಿಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಭಗವಂತನ ಅನುಗ್ರಹ ಆಶೀರ್ವಾದದಿಂದನೇ ನಾವು ನಮ್ಮ ಕಣ್ಣನ್ನು ತೆರೆದಿರ್ತೀವಿ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಎದ್ದ ಹಾಸಿಗೆಯಲ್ಲೇ ಕಣ್ಮುಚ್ಚಿ ಕುಳಿತು ಈ ಗುರುವಿಗೆ ಈ ರೀತಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬನ್ನಿರಿ. ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾಗಿ ಪರಿವರ್ತನೆ ಆಗೋದ್ರ ಜೊತೆಗೆ ಆ ದಿನನೇ ನಿಮಗೆ ಅದರ ಚಮತ್ಕಾರ ಏನು ಅಂತೇಳಿ ಗೊತ್ತಾಗುತ್ತೆ ಸ್ನೇಹಿತರೆ. ಆ ದಿನ ನಿಮ್ಮ ದಿನ ಹೇಗೆ ಕಳೆಯುತ್ತೆ ಅನ್ನೋದ್ರ ಮೇಲೆ ನೀವು ಇದನ್ನು ದಿನನಿತ್ಯ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು, ಅವಕಾಶಗಳು ಹಾಗೆ ಅದೃಷ್ಟದ ರೂಪದಲ್ಲಿ ನಿಮ್ಮ ಜೀವನವನ್ನು, ನಿಮ್ಮ ಭವಿಷ್ಯವನ್ನು ತುಂಬಿಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ನಿತ್ಯ ಮಾಡುವ ಪ್ರಾರ್ಥನೆ ಹೇಗಿರಬೇಕು? ಹಾಗಾದರೆ ನಾವು ಮಾಡ್ತಾ ಇರೋ ಪ್ರಾರ್ಥನೆ ಸರಿ ಇಲ್ವಾ? ನೀವು ಹೇಳಿದ ಸರಿನಾ? ನೀವೇ ಯೋಚಿಸಿ ನೋಡ್ರಿ ಸ್ನೇಹಿತರೆ. ಕೆಲವೊಂದು ಸಾರಿ ಒತ್ತಡ, ಸಮಸ್ಯೆ, ಬೆಳಗ್ಗೆ ಬೇಗ ಏಳಬೇಕು, ಮಕ್ಕಳನ್ನ ಕಳಿಸ್ಬೇಕು, ಶಾಲೆ ಕಳಿಸ್ಬೇಕು, ಇಲ್ಲ ಏನೋ ಒಂದು ಹಣದ ವಿಚಾರದ ಒತ್ತಡ, ಈ ರೀತಿಯಾಗಿ ನಾವು ಬೆಳಗ್ಗೆ ಕಣ್ಬಿಟ್ಟಾಗ ಅದೇ ಚಿಂತೆಗಳೊಂದಿಗೆ ಕಣ್ಬಿಟ್ಟಿರ್ತೀವಿ. ಇಡೀ ದಿನ ಅದೇ ಗುಂಗಲ್ಲಿ ನಾವು ಕಳೆದು ಬಿಡ್ತೀವಿ ಸ್ನೇಹಿತರೆ. ಆ ಸಮಸ್ಯೆಗೆ ಪರಿಹಾರನೂ ಸಿಗೋದಿಲ್ಲ, ನಮ್ಮ ಮನಸ್ಸು ಕೂಡ ಭರವಸೆ ಕಳ್ಕೊಂಡು ಖಿನ್ನತೆಗೆ ಜಾರ್ಬಿಡತ್ತೆ. ಅದರ ಬದಲು ಈ ರೀತಿ ಪ್ರಾರ್ಥನೆ ಮಾಡ್ತಾ, ಕಷ್ಟಗಳೇ ಇರಲಿ, ದುಃಖಗಳೇ ಇರಲಿ, ಸಮಸ್ಯೆಗಳೇ ಇರಲಿ, ನಿರಾಸೆಗಳೇ ತುಂಬಿರಲಿ, ಅದರ ಮಧ್ಯೆನೇ ನಾವು ಆ ಗುರುವಿನಲ್ಲಿ ದೃಢ ವಿಶ್ವಾಸ ಇಟ್ಟು ಈ ಸಣ್ಣ ಪ್ರಾರ್ಥನೆಯನ್ನು ದಿನನಿತ್ಯ ಸಂಕಲ್ಪದ ರೂಪದಲ್ಲಿ ನಾವು ಮಾಡ್ತಾ ಬಂದರೆ ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವೇ ಗಮನಿಸ್ತೀರಾ ಸ್ನೇಹಿತರೆ. ಹಾಗಾದರೆ ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು? ಮುಚ್ಕೊಂಡು ಹಾಸಿಗೆ ಮೇಲೆ ಕುಳಿತು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಹೇ ಬಾಬಾ, ಹೇ ಸಾಯಿ, ಹೊಸ ಬೆಳಕು, ಹೊಸ ಬದುಕು, ಮತ್ತೊಂದು ದಿನವನ್ನು ನೀವು ನಮಗೆ ಅನುಗ್ರಹಿಸಿದ್ದೀರಾ. ಈ ಜೀವನ ಆರೋಗ್ಯವನ್ನು ನೀವೇ ಕೊಟ್ಟಿದ್ದೀರಾ. ನಿಮ್ಮ ಪ್ರೇಮ, ದಯೆ, ಕರುಣೆ ಪ್ರತಿಯಾಗಿ ಆಭಾರಿಯಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಹೇ ತಂದೆ ಸಾಯಿ, ನಮ್ಮ ಹೃದಯದಲ್ಲಿ ಸದಾ ಪ್ರೇಮ, ಶಾಂತಿ, ನೆಮ್ಮದಿ ನೆಲೆಸಲಿ. ನಾನು ಇಂದು ಏನೇ ಮಾಡಿದರೂ ಅದರಲ್ಲಿ ನಿಮ್ಮ ಮಹಿಮೆ ತುಂಬಿರಲಿ. ಈ ದಿನ ನನಗೆ ಸಫಲತೆ ಸಿಗಲಿ, ಶಾಂತಿ ತರಲಿ. ಹೇ ಸಾಯಿ, ನಮಗೆ ಮಾರ್ಗ ತೋರಿಸಿ, ಆ ಮಾರ್ಗದಲ್ಲಿ ಸಾಗುವ ಶಕ್ತಿ ನೀಡಿ. ಹಾಗೆ ಇಂದು ನಾವು ಭೇಟಿಯಾಗುವ ಜನರಿಗೂ ಆಶೀರ್ವಾದ ನೀಡಿ. ಬಾಬಾ, ನಮ್ಮ ಮಾತುಗಳಿಂದ ಯಾರಿಗೂ ನೋವಾಗದಿರಲಿ, ಕೆಟ್ಟದಾಗದಿರಲಿ. ನಮ್ಮ ಕರ್ಮಗಳು ಸರಿಯಾದ ದಾರಿಯಲ್ಲಿ ಸಾಗಲಿ, ನಮ್ಮ ವಿಚಾರಗಳು ಪವಿತ್ರವಾಗಿರಲಿ. ಹೇ ಸಾಯಿ, ನಮ್ಮನ್ನ ರಕ್ಷಣೆ ಮಾಡಿ. ಹಾಗೆ ಎಲ್ಲ ಕೆಟ್ಟದರಿಂದ, ಕೆಟ್ಟ ದೃಷ್ಟಿಯಿಂದ ದೂರವೇ ಇಡಿ. ನಮ್ಮಿಂದ ಕೆಲವು ತಪ್ಪುಗಳು ಆಗುತ್ತಲೇ ಇರುತ್ತವೆ ತಂದೆ. ಕೆಲವು ಬಾರಿ ತಿಳಿದೋ ತಿಳಿಯದೆಯೋ ನಮ್ಮಿಂದ ತಪ್ಪುಗಳು, ಪಾಪಗಳು ಆಗಿಬಿಡುತ್ತವೆ. ನಮ್ಮ ಮನಸ್ಸಿನಲ್ಲಿ ಆಗಾಗ ಚಂಚಲತೆ, ನಿರಾಸೆಯ ಕಾರಣ ನಮ್ಮಿಂದ ಪಾಪಗಳಾಗುತ್ತವೆ. ನಮ್ಮ ಮಾತುಗಳು ಕಠಿಣವಾಗುತ್ತವೆ. ನಮ್ಮ ಮನಸ್ಸಿನಲ್ಲಿ ಕೆಲವು ಕಾಮನೆಗಳು ಮೂಡುತ್ತವೆ. ಆ ಕರ್ಮಗಳಿಂದ ನಿಮ್ಮನ್ನು ಪ್ರಸನ್ನಗೊಳಿಸುವುದು ಕಷ್ಟವಾಗುತ್ತದೆ ಬಾಬಾ. ಅದಕ್ಕಾಗಿ ನಮ್ಮ ಈ ಎಲ್ಲ ತಪ್ಪುಗಳಿಗಾಗಿ, ವಿಚಾರಗಳಿಗಾಗಿ ನಿಮ್ಮಲ್ಲಿ ಕ್ಷಮೆಯನ್ನು ಯಾಚಿಸುತ್ತಿದ್ದೇವೆ. ನಮ್ಮನ್ನು ಶುದ್ಧವಾಗಿಸಿ, ನಮ್ಮ ಹೃದಯವನ್ನು ನಿರ್ಮಲಗೊಳಿಸಿ, ನಮಗೆ ಒಂದು ಹೊಸ ಜೀವನ ಕೊಡಿ. ಹೇ ಬಾಬಾ, ನಿಮ್ಮ ಪ್ರೇಮ, ದಯೆ, ಕರುಣೆಯಿಂದ ನಮ್ಮನ್ನು ಅಪ್ಪಿಕೊಳ್ಳಿ. ಇದರಿಂದ ನಮ್ಮಲ್ಲೂ ಆ ಗುಣಗಳು ಬರಲಿ. ಇದನ್ನೇ ನಾವು ಬೇರೆಯವರಿಗೆ ಹಂಚುವಂತಾಗಲಿ ತಂದೆ. ಹೇ ಸಾಯಿ, ನಮಗೆ ತಿಳಿದಿಲ್ಲ ಮುಂದಿನ ಮಾರ್ಗ ಹೇಗಿದೆ ಎಂದು. ಆದರೆ ನಾವು ನಿಮ್ಮ ಮೇಲೆ ವಿಶ್ವಾಸವಿಟ್ಟು ಸಾಗುತ್ತಿದ್ದೇವೆ. ನಾವು ಸರಿ ತಪ್ಪುಗಳನ್ನು ತಿಳಿಯುವಂತೆ ಮಾಡಿ. ನಾವು ಕಷ್ಟ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿಕೊಂಡಾಗ ನಮಗೆ ಧೈರ್ಯ ನೀಡಿ. ನಾವು ಸಂತೋಷದಲ್ಲಿದ್ದಾಗ ನಮ್ಮನ್ನು ವಿನಮ್ರವಾಗುವಂತೆ, ದಾರಿ ತಪ್ಪದಂತೆ ನೋಡಿಕೊಳ್ಳಿ. ಹಾಗೆ ತಂದೆ, ನಾವು ಜೀವನದಲ್ಲಿ ಭರವಸೆ ಕಳೆದುಕೊಂಡಾಗ ನಿಮ್ಮ ಭರವಸೆಯ ಆಸರೆ ನೀಡಿ. ಬಾಬಾ, ನಮ್ಮ ಆತ್ಮವನ್ನು ನಿಮ್ಮ ಪ್ರೇಮದಿಂದ ತುಂಬಿಸಿ ತಂದೆ. ಹೇ ಬಾಬಾ, ನಮ್ಮ ಪರಿವಾರದ, ಕುಟುಂಬದ ಪ್ರೀತಿ ಪಾತ್ರರಿಗಾಗಿ ನಿಮ್ಮಲ್ಲಿ ನಾವು ಸದಾ ಪ್ರಾರ್ಥಿಸುತ್ತಿದ್ದೇವೆ. ಅವರ ರಕ್ಷಣೆ ಮಾಡಿ, ಅವರಿಗೂ ಮಾರ್ಗದರ್ಶನ ನೀಡಿ, ಸುಖ, ಶಾಂತಿ, ನೆಮ್ಮದಿ ಕೊಡಿ ತಂದೆ. ಹಾಗೆ ಪ್ರತಿ ಕ್ಷಣ ನಿಮ್ಮ ಆಶೀರ್ವಾದಗಳನ್ನು ಅವರಿಗೆ ನೀಡಿ. ಯಾರೇ ಆಗಲಿ ಕಷ್ಟ, ದುಃಖ, ಸಮಸ್ಯೆಯಲ್ಲಿ ನರಳಾಡುತ್ತಿದ್ದರೆ ಅವರಿಗೆ ನೀವು ಸಹಾಯ ಮಾಡಿ ತಂದೆ. ಊಟ ಇಲ್ಲದವರಿಗೆ ಊಟ ಕೊಡಿ. ಹಾಗೆ ನಿರಾಸೆ ತುಂಬಿದ ಜನರಿಗೆ ಭರವಸೆ ನೀಡಿ ಸಾಯಿ.
ನಮ್ಮ ಮನೆಯಲ್ಲಿ, ನಮ್ಮ ಮನದಲ್ಲಿ ನೀವಿದ್ದೀರಾ ಎಂದರೆ ನಮ್ಮನ್ನ, ನಮ್ಮ ಮನೆಯನ್ನ, ನಮ್ಮ ಕುಟುಂಬವನ್ನ ಶಾಂತಿ, ಆನಂದ, ನೆಮ್ಮದಿಯಿಂದ ತುಂಬಿಸಿ ತಂದೆ. ನಮ್ಮ ಸಂಬಂಧಗಳಲ್ಲಿ ಮಧುರತೆ ತುಂಬಿಸಿ ನಾವು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಬಯಸುತ್ತಾ ಜೀವಿಸುವಂತಾಗಲಿ ಬಾಬಾ. ಹೇ ಸಾಯಿ, ನಿಮ್ಮ ಭಕ್ತಿ ಮಾಡುತ್ತೇನೆ, ಸ್ತುತಿ ಮಾಡುತ್ತೇನೆ, ಪೂಜೆ ವ್ರತ ಮಾಡುತ್ತೇನೆ. ನಮ್ಮ ಪ್ರೇಮದ ಮೂರ್ತಿಯಾಗಿದ್ದೀರಾ, ನಮ್ಮ ಭರವಸೆಯ ಬೆಳಕಾಗಿದ್ದೀರಾ, ನೀವು ಅನಂತವಾದ ದಯೆಯ ಸಾಗರವಾಗಿದ್ದೀರಾ. ಹೇ ಸಾಯಿ, ನಿಮ್ಮ ಮಹಿಮೆ ಅಪಾರವಾಗಿದೆ, ನಿಮ್ಮ ಲೀಲೆ ಅವಿಸ್ಮರಣೀಯವಾಗಿದೆ. ನಾವು ನಮ್ಮ ಜೀವನದ ಪ್ರತಿದಿನವೂ ನಿಮ್ಮ ಉಪಸ್ಥಿತಿಯ ಅನುಭವಿಸುವಂತಾಗಲಿ, ನಮ್ಮ ಹೃದಯದಲ್ಲಿ ಸದಾ ನೆಲೆಸುವಂತಾಗಲಿ. ನಮ್ಮ ಮನಸ್ಸಿಗೆ ಶಾಂತಿ ಕೊಡಿ, ನಿಮ್ಮ ಮಾರ್ಗದಲ್ಲಿ ಸಾಗಲು ನಮಗೆ ಶಕ್ತಿ ನೀಡಿ. ನಾವು ಮಾಡುತ್ತಿರುವ ಪ್ರತಿ ಕೆಲಸದಲ್ಲೂ ನಿಮ್ಮ ಕೃಪೆ ತುಂಬಿರಲಿ. ನಮ್ಮ ಪರಿಶ್ರಮಕ್ಕೆ ತಕ್ಕ ಹಾಗೆ ಸಫಲತೆ ಸಿಗಲಿ. ನಮ್ಮ ಕೆಲಸದಲ್ಲಿ ನಿಷ್ಠೆ ಇರುವಂತಾಗಲಿ. ನಮ್ಮ ಪ್ರಯತ್ನಕ್ಕೆ ಫಲ ಸಿಗುವಂತೆ ಮಾಡಿ. ಹೇ ಸಾಯಿ, ನಮ್ಮ ಕರ್ತವ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸುವಂತ ಶಕ್ತಿ ಕೊಡಿ. ಯೋಚನೆಗಳು ಸಕಾರಾತ್ಮಕವಾಗಿರಲಿ, ನಮ್ಮ ಕರ್ಮ ಪವಿತ್ರವಾಗಿರಲಿ, ನಮ್ಮ ಶಬ್ದಗಳು ಇನ್ನೊಬ್ಬರಿಗೆ ಪ್ರೇರಣೆಯಾಗಿರಲಿ. ಹೇ ಸಾಯಿ, ಆಲಸ್ಯ ನಕಾರಾತ್ಮಕತೆಯಿಂದ ದೂರವಿಡಿ ತಂದೆ. ನಮಗೆ ನಿಮ್ಮ ತುಂಬು ಹೃದಯದ ಆಶೀರ್ವಾದವನ್ನು ನೀಡಿ. ನಿಮ್ಮ ಮಾರ್ಗದರ್ಶನ, ರಕ್ಷಣೆ ಪ್ರೇಮದಲ್ಲಿ ಸಾಗುವಂತೆ ಸದಾ ನಮ್ಮನ್ನ ಗಮನಿಸಿ ಮಾರ್ಗದರ್ಶಿಸಿ. ನಮ್ಮ ಇಚ್ಛೆಗಳಿಗನುಸಾರ ಸಾಗುವ ಶಕ್ತಿ ನೀಡಿದ್ದೀರಾ. ಈ ಜೀವನದಲ್ಲಿ ಅನೇಕ ರೋಗ, ಸಂಕಟ, ಕ್ಲೇಶ, ಪರೀಕ್ಷೆಗಳಿವೆ. ನಾವು ನಮ್ಮ ಸುರಕ್ಷತೆಗಾಗಿ ನಿಮ್ಮ ಶರಣದಲ್ಲಿ ಬಂದಿದ್ದೇವೆ ತಂದೆ. ನಮ್ಮ ರಕ್ಷಣೆ ಮಾಡಿ. ನಿಮ್ಮಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಡೆಯುವ ಶಕ್ತಿ ನೀಡಿ. ನಿಮ್ಮ ಮುಂದೆ ತಲೆಬಾಗಿ ಶರಣಾಗಿದ್ದೇವೆ. ನೀವಿಲ್ಲದೆ ನಾವು ಏನೂ ಮಾಡಲು ಸಾಧ್ಯವಿಲ್ಲ. ನೀವೇ ನಮ್ಮ ಶಕ್ತಿ, ಮಾರ್ಗದರ್ಶನ, ರಕ್ಷಣೆಯಾಗಿದ್ದೀರಾ. ನಿಮ್ಮ ಸಹಾಯವಿಲ್ಲದೆ ಜೀವನದಲ್ಲಿರುವ ಸಂಘರ್ಷಗಳನ್ನು ಎದುರಿಸಲು ಸಾಧ್ಯವಿಲ್ಲ. ನೀವು ನಮ್ಮನ್ನ ನಿಮ್ಮ ಶರಣದಲ್ಲಿ ತೆಗೆದುಕೊಂಡು ರಕ್ಷಿಸುತ್ತಿದ್ದೀರಾ. ಈ ಅನಂತ ಪ್ರೇಮಕ್ಕಾಗಿ ಕೃತಜ್ಞತರಾಗಿದ್ದೇವೆ ತಂದೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀವೇ ಆಗಿದ್ದೀರಾ ಎನ್ನುವ ವಿಶ್ವಾಸದಿಂದ ನಿಮ್ಮ ಶರಣದಲ್ಲಿ ಶರಣಾಗಿದ್ದೇವೆ. ನಮ್ಮ ಕೈ ಹಿಡಿದು ನಡೆಸಿ ನಮ್ಮನ್ನ ಉತ್ತಮ ಜೀವನವನ್ನು ಅನುಭವಿಸುವಂತೆ ಮಾಡಿ ತಂದೆ ಅನ್ನುವ ಪ್ರಾರ್ಥನೆಯನ್ನ ಮಾಡುತ್ತಲೇ ನಾವು ನಮ್ಮ ದಿನವನ್ನ ಶುರು ಮಾಡಬೇಕು. ಎಂತಹ ಪರಿಸ್ಥಿತಿಯಾಗಿರ್ಲಿ, ಸಮಸ್ಯೆಯೇ ಇರಲಿ, ನಾವು ಹೇಗಿರ್ಬೇಕು ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಹೆದರಬಾರ್ದು. ಆ ಬಾಬಾ ನಮ್ಮ ಜೊತೆಯಾಗಿದ್ದಾರೆ, ಹಾಗೆ ಶಕ್ತಿಯಾಗಿದ್ದಾರೆ. ಅವರ ಪ್ರೇಮ ನಮ್ಮ ಶಕ್ತಿಯಾಗಿದೆ. ಕೆಲವೊಮ್ಮೆ ನಮ್ಮನ್ನ ದುರ್ಬಲತೆ ಕಾಡಿದರೂ ಕೂಡ ಬಿಡಿ, ಸಾಯಿ ನಮ್ಮ ಜೊತೆಗಿದ್ದಾರೆ ಎನ್ನುವುದನ್ನ. ಹೇ ಸಾಯಿ, ನಮ್ಮ ಮನಸ್ಸಿನ ಈ ಪ್ರಾರ್ಥನೆಯನ್ನ ಸ್ವೀಕರಿಸಿ ಈ ದಿನ ಸುಂದರವಾಗಿ ಕಳೆಯುವ ಅವಕಾಶವನ್ನ ನೀಡಿ. ನಮ್ಮ ಜೀವನದ ತುಂಬ ಭರವಸೆ ತುಂಬಿರಲಿ. ನಮ್ಮ ಜೀವನದಲ್ಲಿ ಸದಾ ಭರವಸೆಯಾಗಿರಿ, ರಕ್ಷಣೆ ಮಾಡಿ, ಪಾಪಗಳಿಂದ ನಮ್ಮನ್ನ ದೂರವೇ ಇಡಿ ಅನ್ನುವ ಪ್ರಾರ್ಥನೆಯೊಂದಿಗೆ ನಮ್ಮ ದಿನವನ್ನ ಶುರು ಮಾಡಬೇಕು. ಹಾಗೆ ಈ ದಿನ ಮುಗಿಸುವ ಅಂದ್ರೆ ರಾತ್ರಿ ಮಲಗುವ ಮುನ್ನ ಕೂಡ ನಮಗಾಗಿ ಸಿಕ್ಕಿದ ಈ ದಿನ ಆಗಿರ್ಬೋದು, ಅವಕಾಶಗಳಾಗಿರ್ಬೋದು, ಅದೃಷ್ಟಗಳಾಗಿರ್ಬೋದು, ಹಾಗೆ ಯಾವುದೇ ರೀತಿಯ ಸಹಾಯ ಆಗಿರ್ಬೋದು, ಅದಕ್ಕೆಲ್ಲ ಬಾಬಾರವರಿಗೆ ಕೃತಜ್ಞತೆಯನ್ನು ಹೇಳಿ ನಾವು ಮಲಗಬೇಕು. ನಮ್ಮ ಮನಸ್ಸು ಯಾವುದನ್ನ ಚಿಂತಿಸುತ್ತೋ ಅದು ಸುಪ್ತ ಮನಸ್ಸು ಜಾಗೃತಗೊಳಿಸಿಕೊಡುತ್ತೆ. ಅದೇ ನಮ್ಮ ಮನಸ್ಸಲ್ಲಿ ಸದಾ ನೆಲೆಯಾಗ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ನಾವು ಭರವಸೆ ಕಳೆದುಕೊಳ್ಳದೆ ಕರ್ಮಕ್ಕನುಸಾರವಾಗಿ ಸವಾಲುಗಳನ್ನು ಎದುರಿಸ್ತೀವಿ. ಹಾಗೆ ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಮಾಡ್ತಾ ಮಾಡ್ತಾ ನಮ್ಮ ಜೀವನವನ್ನು ಸಂಪೂರ್ಣವಾದ ರೀತಿಯಲ್ಲಿ ಬದಲಾಯಿಸ್ಕೊಳ್ತೀವಿ. ಇದರಿಂದ ನಮ್ಮ ವ್ಯಕ್ತಿತ್ವ ಕೂಡ ಬದಲಾಗುತ್ತೆ. ಇವೆರಡೂ ಬದಲಾದ್ಮೇಲೆ ನಮ್ಮ ಭವಿಷ್ಯ ತಾನಾಗೇ ಬದಲಾಗ್ತಾ ಹೋಗುತ್ತೆ. ನಮ್ಮ ಇಚ್ಛೆಗಳು ತನ್ನಿಂದ ತಾನೇ ಪೂರ್ಣಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಒಳ್ಳೇದನ್ನ ಒಳ್ಳೇದು ಅರಸಿ ಬಂದೇ ಬರುತ್ತೆ. ಒಳ್ಳೇದಾಗ್ಲಿ ಅಂತ ಹೇಳಿ ಹೇಗೆ ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀವಲ್ವಾ, ಹಾಗೆ ನಮ್ಮಲ್ಲಿ ಒಳ್ಳೆತನ ತುಂಬಿದಾಗ ನಮ್ಮ ಶರಣದಲ್ಲಿ ಒಳ್ಳೇದು ಅದೃಷ್ಟ ಅನ್ನೋದು ಬಂದು ನೆಲೆಯಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಪ್ರತಿದಿನ ಹೊಸ ಭರವಸೆಯನ್ನ ನಾವು ನಮಗೆ ತುಂಬಿಸುವ ಪ್ರಾರ್ಥನೆಯನ್ನ ಮಾಡಿ ಬಾಬಾರವರಿಗೆ ಶರಣಾಗಿ ನಾವು ಈ ರೀತಿಯಾಗಿ ನಮ್ಮ ದಿನವನ್ನು ಶುರು ಮಾಡಿದಾಗ ಖಂಡಿತವಾಗಿಯೂ ಆ ದಿನ ಹೇಗಿರುತ್ತೆ ಅಂತ ಹೇಳಿ ಈ ಪ್ರಾರ್ಥನೆಯನ್ನ ಮಾಡಿ ನಂತರ ದಿನ ಶುರು ಮಾಡಿ ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.